ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಡು ಬರೋಣ. ಹಾಗೆ ಇವತ್ತು ಬೆಳ್ಳಿಯ ಆಭರಣಗಳ ರೇಟ್ ಕೂಡ ಹೇಳ್ತಾ ಇದ್ದೀನಿ ನೋಡಿ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನೀವು ಬೆಳ್ಳಿಯ ಆಭರಣಗಳನ್ನು ತಗೋಬೇಕಾದ್ರೆ ಒಂದ್ಸರಿ ಶಾಪ್ನವ್ರಿಗೆ ಕಾಲ್ ಮಾಡಿಬಿಟ್ಟು ಮಾತಾಡಿ ಬೆಳ್ಳಿಯ ಆಭರಣಗಳನ್ನು ತಗೊಳ್ಳೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವು ಬೆಳ್ಳಿಯ ನವಿಲಿನ ಡಿಸೈನ್ನಲ್ಲಿರುವಂಥ ಕಿವಿ ಓಲೆಗಳು ನೋಡಿ. ಇಲ್ಲಿ ಎರಡು ಥರ ಡಿಸೈನ್ ಕೊಟ್ಟಿದ್ದಾರೆ, ಎರಡರಲ್ಲೂ ಕೂಡ ನವಿಲಿನ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಕೆಳಗಡೆ ಒಂದು ಗುಂಡು ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದು ಗೋಲ್ಡ್ ಥರನೇ ಹೊಳಿತಾ ಇದೆ, ಯಾರಿಗೂ ಕೂಡ ಅನಿಸೋದಿಲ್ಲ ಇದು ಬೆಳ್ಳಿಯ ಕಿವಿ ಓಲೆಗಳಂತ ಹೇಳ್ಬಿಟ್ಟು. ಇದರಲ್ಲಿ ನೀವು ಯಾವುದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 2100 ರೂಪಾಯಿ ಆಗುತ್ತೆ ನೋಡಿ. ನಿಮಗೆ ಯಾವ್ದು ಬೇಕು ಅದನ್ನು ನೀವು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು, ಇಲ್ವಾದರೆ ಇವ್ರ ಶಾಪ್ ಇರೋದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಧನಲಕ್ಷ್ಮಿ ಜ್ಯುವೆಲರ್ಸ್ ನೋಡಿ. ಗೊತ್ತಾಗಿಲ್ಲ ಅಂತಂದರೆ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ನೀವು ತಿಳ್ಕೊಬೋದು. ಇವು ಬೆಳ್ಳಿಯ ಕಡ ನೋಡಿ, ಸೇಮ್ ಬಂಗಾರದ ಥರನೇ ಇದೆ, ಆ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ 4 ಕಲರ್ ಇದಾವೆ ನೋಡಿ, ಬ್ಲೂ ಇದೆ, ಮೆರೂನ್ ಇದೆ, ರೆಡ್ ಇದೆ, ಗ್ರೀನ್ ಇದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ. ನನಗೆ ಇದರಲ್ಲಿ ಯಾವುದು ಬೇಡ, ನನಗೆ ಬೇರೆ ಕಲರ್ ಬೇಕಂದ್ರೂ ಕೂಡ ಇವರು ಮಾಡಿಕೊಡ್ತಾರೆ ನೋಡಿ. ಈ ಕಡ ನೀವು ಹಾಕಬೇಕಾದ್ರೆ ನಿಮ್ಮ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಇದರಲ್ಲಿ ಯಾವ ಕಡ ತೊಗೊಂಡ್ರೂ ಕೂಡ ಇದ್ರ ಬೆಲೆ 2550 ರೂಪಾಯಿ ಆಗುತ್ತೆ. ನೀವು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ನಂತರ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಅದರಲ್ಲಿ ಕೂಡ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇದು ಬೆಳ್ಳಿಯ ಮುತ್ತಿನ ಹಾರ ನೋಡಿ. ಈ ಮುತ್ತಿನ ಹಾರ ನೋಡಿದ್ರೇ ಕಳೆದು ಹೋಗ್ಬಿಡ್ತೀರ, ಇನ್ನು ಪದಕ ನೋಡಿದರೆ ತಗೊಂಡೇ ಬಿಡ್ತೀರ, ಅಷ್ಟೊಂದು ಚೆನ್ನಾಗಿದೆ ನೋಡ್ಬೋದು. ಲಕ್ಷ್ಮೀದೇವಿ ಪದಕ ಕೊಟ್ಟಿದ್ದಾರೆ, ಸುತ್ತಲೂ ನೋಡ್ಬೋದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ನಂತರ ಕೆಳಗಡೆ ನೋಡಿ ಒಂದು 8 ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ. ಇದ್ರ ಬೆಲೆ 3150 ರೂಪಾಯಿ ಆಗುತ್ತೆ. ಇವು ಬೆಳ್ಳಿಯ ಬೆಂಡೋಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ, ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆ ಫ್ಲವರ್ ಡಿಸೈನ್ ಮಧ್ಯದಲ್ಲಿ ನೋಡಿ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಈ ಬೆಳ್ಳಿಯ ಕಿವಿಯೋಲೆಗಳ ರೇಟ್ ಬಂದ್ಬಿಟ್ಟು 1750 ರೂಪಾಯಿ. ಇದು ಬೆಳ್ಳಿಯ ಮೂರೆಳೆ ಮುತ್ತಿನ ಲಾಂಗ್ ನೆಕ್ಲೆಸ್ ನೋಡಿ, ಮುತ್ತಿನಂತೆ ತುಂಬ ಮುದ್ದಾಗಿದೆ ಈ ನೆಕ್ಲೆಸ್ ನೋಡಿ. ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಫಿನಿಶಿಂಗ್ ಹೆಂಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಪದಕದ ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮೂರೆಳೆ ಮುತ್ತಿನ ಹಾರ ಏನಿದೆ ನೋಡಿ, ಅದ್ರ ಮಧ್ಯದಲ್ಲಿ ಮತ್ತು ಲಾಸ್ಟ್ ಎಂಡಲ್ಲಿ ಚಿಕ್ಕ ಚಿಕ್ಕದಾಗಿ ಲಕ್ಷ್ಮೀದೇವಿ ಪದಕ ಕೂಡ ಕೊಟ್ಟಿದ್ದಾರೆ. ಲಾಸ್ಟಲ್ಲಿ ನಿಮಗೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ದಾರ ಕೂಡ ಹಾಕಿಕೊಡ್ತಾರೆ ನೋಡಿ. ಇದ್ರ ಬೆಲೆ 8050 ರೂಪಾಯಿ ಆಗುತ್ತೆ. ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಂದರೆ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದನ್ನು ನೀವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಇದನ್ನು ಹೇಗೆ ಯೂಸ್ ಮಾಡಬೇಕು, ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ ಅಂತ ಕೇಳೋದು ಬೆಸ್ಟು.
ಇವು ಕೂಡ ಸಿಂಪಲ್ ಆಗಿರುವಂಥ ಮೂರೆಳೆ ಮುತ್ತಿನ ಹಾರ ನೋಡಿ. ಕ್ರಿಸ್ಟಲ್ ಬೀಡ್ಸ್ ಹಾರನೂ ಇದೆ. ಒಂದೊಂದ್ರ ಮೇಲೂ ಒಂದೊಂದು ರೇಟ್ ಕೊಟ್ಟಿದ್ದಾರೆ ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಾ ಇದ್ದಾವೆ. ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ಮೊದಲೇದಾಗಿ ನೋಡ್ತಾ ಇದ್ದೀರಿ ನೋಡಿ, ಇದ್ರ ಬೆಲೆ 5100 ರೂಪಾಯಿ ಆಗುತ್ತೆ. ಇದ್ರ ಮಧ್ಯದಲ್ಲಿ ನೋಡ್ಬೋದು ಲಕ್ಷ್ಮೀ ದೇವಿ ಡಾಲರ್ ಕೊಟ್ಟಿದ್ದಾರೆ. ಎರಡನೇದಾಗಿ ನೋಡ್ತಾ ಇದ್ದೀರಿ ನೋಡಿ, ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸು, ಇದ್ರ ಬೆಲೆ 4400 ರೂಪಾಯಿ ಆಗುತ್ತೆ. ಮೂರನೇದು ನೋಡ್ತಾ ಇದ್ದೀರಿ ನೋಡಿ, ಇದ್ರ ಬೆಲೆ 5700 ರೂಪಾಯಿ ಆಗುತ್ತೆ ನೋಡಿ. ನೆಕ್ಸ್ಟು ಇದು ಕೂಡ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ಹಾಕ್ಕೊಂಡ್ರೆ ಯಾರು ಕೂಡ ಹೇಳೋದಿಲ್ಲ ಇದು ಬೆಳ್ಳಿಯ ನೆಕ್ಲೆಸ್ ಅಂತ ಹೇಳ್ಬಿಟ್ಟು. ಆ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಹೆವಿ ಡಿಸೈನ್ ಇದೆ. ಮಧ್ಯದಲ್ಲಿ ಬಳಸಿರುವಂಥ ಎಲ್ಲವೂ ಸ್ಟೋನ್ ಕೂಡ ಚಿನ್ನಕ್ಕೆ ಬಳಸಿರುವಂಥ ಸ್ಟೋನೇ ಕೊಟ್ಟಿದ್ದಾರೆ. ಹಾಗಾಗಿ ಇದು ಚಿನ್ನದ ಥರ ಕಾಣಿಸ್ತಾ ಇದೆ. ಇದ್ರ ಬೆಲೆ 4100 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಇವು ಬೆಳ್ಳಿಯ ಮುತ್ತಿನ ಶಾರ್ಟ್ ನೆಕ್ಲೆಸ್ ನೋಡಿ. ಇದನ್ನು ನೀವು ಚೋಕರ್ ಥರನೂ ಹಾಕೋಬೋದು. ಇದರಲ್ಲಿ ನೋಡ್ಬೋದು, ಇಲ್ಲಿ ಮೂರು ಕಲರ್ ಕೊಟ್ಟಿದ್ದಾರೆ. ಒಂದು ಜಾಸ್ತಿ ವೈಟಲ್ಲಿದೆ, ಇನ್ನೊಂದು ಗ್ರೀನಲ್ಲಿದೆ, ಇನ್ನೊಂದು ಕ್ರೀಮ್ ಕಲರಲ್ಲಿದೆ ನೋಡಿ. ಈ ಮೂರರಲ್ಲಿ ನೀವು ಯಾವುದು ತೊಗೊಂಡ್ರು ಕೂಡ ಇದ್ರ ಬೆಲೆ 5150 ರೂಪಾಯಿ ಆಗುತ್ತೆ. ನಿಮಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಅದನ್ನು ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಅರೇ, ಬೆಳ್ಳಿ ಬಳೆಗಳನ್ನು ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಆದರೆ ನಮಗೆ ಮಾತ್ರ ಗೊತ್ತಿರುತ್ತೆ ಇದು ಚಿನ್ನದ್ದಲ್ಲ ಬೆಳ್ಳಿದಂತ ಹೇಳ್ಬಿಟ್ಟು. ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಈ ಬಳೆಲೂ ಕೂಡ ನೋಡ್ಬೋದು, ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೂಡ ಬಳಸಿದ್ದಾರೆ ನೋಡಿ. ಕುಂದನ್ ಸ್ಟೋನ್ಗಳು ಗ್ರೀನು ಮತ್ತು ಮೆರೂನ್ ಕಲರಲ್ಲಿ ಬಳಸಿದ್ದಾರೆ. ಇವೆಲ್ಲವನ್ನೂ ಕೂಡ ಚಿನ್ನಕ್ಕೆ ಬಳಸುವಂಥ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಇದರ ಬೆಲೆ ಎರಡು ಬಳೆಗೆ 11,100 ರೂಪಾಯಿ ಆಗುತ್ತೆ. ಇದನ್ನು ನೀವು ತಗೋಬೇಕಾದ್ರೆ ಇದನ್ನು ಹೇಗೆ ಯೂಸ್ ಮಾಡಬೇಕು, ಎಷ್ಟು ವರ್ಷ ವ್ಯಾರಂಟಿ ಅಂತ ಸರಿಯಾಗಿ ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಬೆಳ್ಳಿಯ ಲಕ್ಷ್ಮಿ ಕಾಸಿನ ಶಾರ್ಟ್ ನೆಕ್ಲೆಸ್ ನೋಡಿ. ಎಷ್ಟು ಮಸ್ತಾಗಿದೆ ನೋಡ್ಬೋದು. ಹಾಗೆ ನೋಡಿದರೆ ತಗೋಬೇಕನ್ಸುತ್ತಲ್ವ, ಅಷ್ಟೊಂದು ಕೂಡ ಮುದ್ದಾಗಿ ಕಾಣಿಸ್ತಾ ಇದೆ. ಇದ್ರ ಬೆಲೆ 6950 ರೂಪಾಯಿ ಆಗುತ್ತೆ. ಇದು ಕೂಡ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಸ್ಟೋನ್ ಕೂಡ ಬಳಸಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದ್ರ ಬೆಲೆ 6900 ರೂಪಾಯಿ ಆಗುತ್ತೆ. ಹಾಗೆ ಇಂದಿನ ರೇಟು ತಿಳ್ಕೊಬೇಕಂದ್ರೂ ಕೂಡ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ನೀವು ತಿಳ್ಕೊಬೋದು. ಹಾಗೆ ನಿಮಗೆ ಚಿನ್ನದಲ್ಲಿ ಯಾವುದಾದ್ರೂ ಆಭರಣಗಳು ಇಷ್ಟ ಆಗಿದ್ದರೆ ಅದನ್ನು ಬೆಳ್ಳಿಯಲ್ಲಿ ಮಾಡಿಕೊಡು ಅಂದರೂ ಕೂಡ ಇವರು ಮಾಡಿಕೊಡ್ತಾರೆ ನೋಡಿ. ನೀವು ಬೆಳ್ಳಿಯ ಆಭರಣಗಳನ್ನು ಆರ್ಡ್ರ್ ಮಾಡೋಕ್ಕಿಂತ ಮುಂಚೆ ಅದನ್ನು ಹೇಗೆ ಯೂಸ್ ಮಾಡ್ಕೋಬೇಕು, ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ ಅಂತ ಎಲ್ಲವನ್ನೂ ತಿಳ್ಕೊಂಡ್ಬಿಟ್ಟು ನೀವು ಆರ್ಡ್ರ್ ಮಾಡೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.